Hello guys, welcome back to my YouTube channel. ನೀವು ಕಳೆದ ವಿಡಿಯೋದಲ್ಲಿ ನೋಡಿದ್ದೀರ, BMW drawing ತೆಗೆದಿದ್ದೆ. ಸಿಕ್ಕಾಪಟ್ಟೆ ಖತರ್ನಾಕ್ ಡ್ರಾಯಿಂಗ್ ಆಗಿದೆ. ಆದರೆ ನಾನು ಇನ್ನಾದರೂ ವಿಡಿಯೋನೇ ಹಾಕಿಲ್ಲ, ಅಂದರೆ ರೀಲೇ ಹಾಕಿದ್ದಿಲ್ಲ. ಅಂದರೆ ಒಂದು ಸ್ವಲ್ಪ ಎಡಿಟದಲ್ಲಿ ಸ್ವಲ್ಪ ಪ್ರಾಬ್ಲಮ್ ಬಂದು ಹಾಕಿದ್ದಿಲ್ಲ. ಆದರೆ ನಾಳೆ ನವೆಂಬರ್ 1 ಅಂದರೆ ಕರ್ನಾಟಕ ರಾಜ್ಯೋತ್ಸವ ಇದೆ. ಅದಕ್ಕೆ ನಾನು ತಾಯಿ ಭುವನೇಶ್ವರಿ ತಾಯಿಯವ್ರದ್ದು ಡ್ರಾಯಿಂಗ್ ತೆಗಿತಾ ಇದ್ದೇನೆ. ನೋಡಿ
ನೋಡಿ, ಇವಾಗ ಇಷ್ಟೊಂದು ಡ್ರಾ ಮಾಡಿದ್ದೀನಿ A3 ಪೇಪರಲ್ಲಿ. ನಾನು ಇದನ್ನು ಕಲ್ಲರಲ್ಲಿ ಡ್ರಾ ಮಾಡಿದ್ದೀನಿ.
ಕಲರಲ್ಲಿ ಮಾಡ್ತೀನಿ, ಸಿಕ್ಕಾಪಟ್ಟೆ ಖತರ್ನಾಕಾಗಿ ಬರುತ್ತೆ ಇದನ್ನು ಡ್ರಾಯಿಂಗು. ಆದರೆ ಒಂದು ಸ್ವಲ್ಪ ಡೀಟೇಲಿಂಗ್ ಜಾಸ್ತಿನೇ ಇದೆ, ಇರಲಿ ಪದ್ಧತಿ ಕೂತು ಮಾಡೋಣ. ಇವಾಗ ಡ್ರಾ ಮಾಡೋಣ, ಸ್ಟಾರ್ಟ್.
ಫ್ರೆಂಡ್ಸ್, ಇವಾಗ ನೀವು ನೋಡ್ಬೋದು, ಇವಾಗ 4 ಗಂಟೆ ಆಗಿದೆ. ನಾನು 6 ಗಂಟೆ ತನಕ ತೆಗಿತೀನಿ. ಎಷ್ಟಾಗುತ್ತೆ ಅಂತ ನೋಡೋಣ. ಡ್ರಾ ಆಲ್ಮೋಸ್ಟ್ ಔಟ್ಲೈನ್ ಕಂಪ್ಲೀಟ್ ಮಾಡಬೇಕಂತ ನಾನು ಅಂತಿದ್ದೆ. ಕಂಪ್ಲೀಟ್ ಮಾಡೋಣ, 2 ಗಂಟೆಯಲ್ಲಿ ಆಗುತ್ತೆ ಅಂತ ನೋಡೋಣ.
ಫ್ರೆಂಡ್ಸ್, ಇವಾಗ ತಾಯಿ ಭುವನೇಶ್ವರಿ ಅವರ Karnataka ರಾಜ್ಯೋತ್ಸವದ drawing ಕಂಪ್ಲೀಟ್ ಆಗಿದೆ. ನೋಡಿ ಹೇಗಾಗಿದೆ ಅಂತ ಕಮೆಂಟ್ ಮಾಡಿ. ನೋಡಿ,
ಡ್ರಾಯಿಂಗ್ ಇಷ್ಟ ಆಗಿದರೆ ಹೇಗಾಗಿದೆ ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.
ಮತ್ತು ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಮುಂದಿನ ವೀಡಿಯೋದಲ್ಲಿ ಏನು ಡ್ರಾ ಮಾಡಿದ್ದೀನಿ ಅಂದರೆ ಗಿಲ್ಲಿ ನಟ ಸರ್ ಡ್ರಾ ಮಾಡಿದ್ದೀನಿ. ಮುಂದಿನ ವೀಡಿಯೋ ಬರುತ್ತೆ, ಬೇಗನೆ ಬರುತ್ತೆ. ಅಲ್ಲಿ ತನಕ ಈ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ ಬೆಲ್ಲನ್ನು ಆನ್ ಮಾಡಿ. ಯಾಕಂದರೆ ವಿಡಿಯೋ ಹಾಕಿದರೆ ನಿಮಗೆ ಮೊದಲು ಬರುತ್ತೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.